ನಮಸ್ಕಾರ, ಇದು ನಮ್ಮ G B H sixty three update channel. Harapanahalli ತಾಲೂಕಿನ ಅರಸೀಕೆರೆ ಗ್ರಾಮದ ಶ್ರೀ ದೇವರಾಜ ಅರಸು ವಿದ್ಯಾಸಂಸ್ಥೆಯ ಎಸ್ ಎಂ ಸಿ ಕೆ ಪದವಿ ಪೂರ್ವ ಕಾಲೇಜಿಗೆ ಇಂದು ಆಕಸ್ಮಿಕವಾಗಿ ಭೇಟಿ ನೀಡಿದ ನಮ್ಮ ಕಾಲೇಜಿನ ಹಳೆಯ ವಿದ್ಯಾರ್ಥಿ ಮತ್ತು ಬಳ್ಳಾರಿ ಕ್ಷೇತ್ರದ ಮಾಜಿ ಸಂಸದರಾದ ವೈ ದೇವೇಂದ್ರಪ್ಪನವರ ಪುತ್ರರು, ಕರ್ನಾಟಕ ಸರ್ಕಾರದ ಅಬಕಾರಿ ಇಲಾಖೆಯ ಜಂಟಿ ಆಯುಕ್ತರಾದ ವೈ ಮಂಜುನಾಥರವರು ಭೇಟಿ ನೀಡಿದ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ತಮ್ಮ ಅನುಭವದ ಮಾತನ್ನು ಹೇಳುವ ಮೂಲಕ ಹಿಂದಿನ ಎಲ್ಲ ಉಪನ್ಯಾಸಕರು ಮತ್ತು ಸಿಬ್ಬಂದಿ ವರ್ಗದವರನ್ನು ನೆನಪಿಸಿಕೊಂಡಿರುವುದು ನಮಗೆಲ್ಲ ತುಂಬ ಹೆಮ್ಮೆ ತಂದಿದೆ. ಹೀಗೆ ಗುರು ಹಿರಿಯರನ್ನು, ತಂದೆ ತಾಯಿಗಳನ್ನು ನೆನಪಿಸಿಕೊಳ್ಳುವ ಮನೋಭಾವದ ವ್ಯಕ್ತಿಗಳು ಇಂದಿನ ಕಾಲದಲ್ಲಿ ವಿರಳವಾಗುತ್ತಿರುವ ಸಂದರ್ಭದಲ್ಲಿ ಈ ಮನೋಭಾವವನ್ನು ಹೊಂದಿರುವ ಆಯುಕ್ತರಾದ ಮಂಜುನಾಥರವರಿಗೆ ಸಮಾಜದಲ್ಲಿ ಇನ್ನೂ ಹೆಚ್ಚಿನ ಉನ್ನತ ಸ್ಥಾನಮಾನ ದೊರೆತು ಸಮಾಜಕ್ಕೆ ಅವರ ಉತ್ತಮ ಸೇವೆ ಸಿಗಲಿ ಎಂದು ಎಲ್ಲ ನಮ್ಮ ಎಸ್ ಎಂ ಸಿ ಕೆ ಬಳಗದ ಪರವಾಗಿ ಗುರು ಹಿರಿಯರು ಹಾರೈಸುತ್ತೇವೆ. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯರಾದ ಪಿ ದುರ್ಗೇಶ್, ಉಪನ್ಯಾಸಕರಾದ B Eshappa, M Nagaraj, D Chandrappa, Vinayaka, Ravikumar, Basavaraj ಹಾಗೂ ಸಿಬ್ಬಂದಿಯವರಾದ ಚೇತನಕುಮಾರ್, ಎ ಎಚ್ ವಸಂತ ಮತ್ತು ಕಾಲೇಜಿನ ವಿದ್ಯಾರ್ಥಿಗಳು ಇದ್ದರು. ಮಾಹಿತಿ ಪಿ ದುರ್ಗೇಶ್, ಪ್ರಾಚಾರ್ಯರು. ನಿರೂಪಣೆ ಸಿದ್ದಪ್ಪ ದಾವಣಗೆರೆ. ನಮಸ್ಕಾರ, ಇದು G B H sixty three updates channel. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.
ಥರ ಪಾಠ ಮಾಡೋದು ಅಂದರೆ ನಮ್ಮ ಏಕಚಿತ್ತದಿಂದ ಕೇಳ್ತಾ ಇದ್ವಿ ಪಾಠಗಳನ್ನ. ಅವಾಗ ಅವ್ರು ಮಾಡೋಂಥ ಪಾಠ ಹೆಂಗಿತ್ತು ಅಂದರೆ, ಅವಾಗ ಡಿ ಡಿ ಹಾವೇರಿ ಅವ್ರು ಹೇಳೋರು, ಹಿಂಗೆ ಕೈ ತೋರ್ಸೋರು ನೈಂಟಿ ಟು ನೈಂಟಿ ತ್ರೀಯಲ್ಲಿ. ಇನ್ನು ಭಾರತ ದೇಶದಲ್ಲಿ ಮೊಬೈಲ್ ಅನ್ನೋದು ಗೊತ್ತೇ ಇರಲಿಲ್ಲ, ಬಂದೇ ಇರಲಿಲ್ಲ. ನಿಮಗೆಲ್ಲ ಗೊತ್ತಿಲ್ಲ, ಅಮೆರಿಕ ಎಷ್ಟು ಅಡ್ವಾನ್ಸ್ ಆಗಿದೆ ಗೊತ್ತಾ ಅನ್ನೋರು. ನಾವು ನಿಮ್ಮ ಥರ ಕೇಳಿಸ್ಕೊಂತಿದ್ವಿ. ಏನು ಸರ್ ಅಂದರೆ, ಹಿಂಗೆ ಕೈಯಲ್ಲಿ ಇಟ್ಕೊಂಡು ಹಿಂಗೆ ಹಿಂಗೆ ಬಟನ್ ಒತ್ಬಿಟ್ಟು ಹಲೋ ಅಂದರೆ ಸಾಕು, ಯಾರಿಗೆ ಬೇಕಾದ್ರೂ ಮಾತಾಡ್ಬೋದು, ಅಷ್ಟು ಅಡ್ವಾನ್ಸ್ ಆಗಿದೆ ಅಂತ ಹೇಳ್ತಾ ಇದ್ರು. ಅವಾಗಿನ್ನ ನಮಗೆ ನಮ್ಮ ದೇಶಕ್ಕೆ ಮೊಬೈಲ್ ಬಂದಿರಲಿಲ್ಲ. ಅಂದರೆ ಲೆಕ್ಚರರು ವಿಷಯವನ್ನ ಎಷ್ಟು ಆಳವಾಗಿ ತಿಳ್ಕೊಂಡಿದ್ರು ಅನ್ನೋದು ಗೊತ್ತಾಗುತ್ತೆ. ಅವಾಗ ನಮಗೆ ಎಕನಾಮಿಕ್ಸ್ ಬಗ್ಗೆ ಹೇಳಕ್ ಸ್ಟಾರ್ಟ್ ಮಾಡಿದ್ರು ಅಂದ್ರೆ ನಿಜವಾಗ್ಲೂ ಇನ್ವಾಲ್ವ್ ಆಗ್ಬಿಡ್ತಾ ಇದ್ವಿ. ಅದೇ ತರ ನಮಗೆ ಹಿಸ್ಟ್ರಿ ಸುಬ್ಬಯ್ಯ ಅಂತ ಇದ್ರು. ಅವರು ಈಗ ಡಿಗ್ರಿ ಕಾಲೇಜ್ ಲೆಕ್ಚರರ್ ಏನು ರಿಟೈರ್ಡ್ ಆಗಿದ್ದಾರೆ ಏನೋ ಗೊತ್ತಿಲ್ಲ, ಗೌರ್ಮೆಂಟ್ ಡಿಗ್ರಿ ಕಾಲೇಜಲ್ಲಿ. ಅವರು ಅಷ್ಟೇ ಸ್ಟಾರ್ಟ್ ಮಾಡಿದ್ರೆ ಸಾಮ್ರಾಜ್ಯದ ಸ್ಥಾಪಕ ಯಾರು, ಪ್ರಮುಖ ದೊರೆ ಯಾರು, ಯಾವ ಇಸ್ವಿಯಿಂದ ಯಾವ ಇಸ್ವಿವರೆಗೂ ಈ ಸಾಮ್ರಾಜ್ಯ ಇತ್ತು, ಅದರಲ್ಲಿ ಮೊದಲ ದೊರೆ ಯಾರು, ಎರಡನೇ ದೊರೆ ಯಾರು, ಮೂರನೇ ದೊರೆ ಯಾರು, ಕೊನೆಗೆ ಯಾರು, ಯಾರು ಯಾಕೆ ಇವರು ಪ್ರಖ್ಯಾತ ದೊರೆ ಆದ್ರು, ಯಾಕೆ ಇವ್ರ ಕಾಲದಲ್ಲಿ ಅವನತಿ ಆಯಿತು, ಕಾರಣ ಏನು, ಇವ್ರ ಕಾಲದಲ್ಲಿ ಆಗಿರುವಂತಹ ಸಾಂಸ್ಕೃತಿಕ ಬದಲಾವಣೆಗಳೇನು, ಆರ್ಥಿಕ ಬದಲಾವಣೆಗಳೇನು, ಸಾಮಾಜಿಕ ಬದಲಾವಣೆಗಳೇನು, ಗುಪ್ತರ ಯುಗದಲ್ಲಿ ಬರುವಂತಹ ಸಮುದ್ರಗುಪ್ತರು ಮತ್ತೆ ಅಶೋಕರಿಗೆ ಇರುವಂತಹ ಸಂಬಂಧಗಳೇನು, ಇವರು ಯಾಕೆ ಅಖಂಡ ಭಾರತಕ್ಕೆ ಸಾಮ್ರಾಜ್ಯ ಸಾಮ್ರಾಟ ಅಂತ ಕರೀತಾ ಇದ್ರು, ಬೇರೆಯವ್ರನ್ನ ಯಾಕೆ ಸಾಮ್ರಾಟ ಅಂತ ಕರೀತಾ ಇರ್ಲಿಲ್ಲ, ಈ ತರ ಪಿ ಯು ಸಿಯಲ್ಲಿ ಹೇಳ್ಕೊಡಕ್ ಸ್ಟಾರ್ಟ್ ಮಾಡಿದ್ರು. ನೋಡಿ, ನಾನು ನೈಂಟಿ ಟೂ ಅಲ್ಲಿ ಕಲ್ತಿರೋದು ಇವತ್ತು ನೆನಪಿದೆ ನಿಮಗೆ. ನಿನ್ನೆ ಮೊನ್ನೆ ಅಥವಾ ಲಾಸ್ಟ್ ವೀಕಲ್ಲಿ ಕಲ್ತಿರೋದು ಹೇಳ್ಕೊಟ್ರೋದು ನೆನಪೈತಲ್ಲ ಗೊತ್ತಿಲ್ಲ. ಈ ತರ ಅವರು ಇವ್ರು ಹೇಳ್ತಾ ಇದ್ರು, ಯಾರೋ ನಮಗೆ ರಾಜ್ಯ, ದೇಶಕ್ಕೆ ರಾಜ್ಯ ಅಂತಾರೆ, ಪೊಲಿಟಿಕಲ್ ಸೈನ್ಸ್ ಅಲ್ಲಿ ಅನ್ನೋದು ಗೊತ್ತೇ ಇರಲಿಲ್ಲ ನಮಗೆ. ದೇಶದವ್ರು ಹೇಳ್ತಾರೆ, ಇವ್ರೇನ್ರಿ ಇವ್ರು ರಾಜ್ಯ ಅಂತಾರಲ್ಲ ಅಂತ, ಇದು ದೇಶ ಅಂತಾರಲ್ಲ ಅಂತ. ಸ್ಟೇಟ್ ಅಂತ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಯಾಕೆ ಸ್ಟೇಟ್ ಅಂತಾರ, ರಾಜ್ಯ ಅನ್ನೋದು ಆಯ್ತು. ಆಮೇಲೆ ನಾವೆಲ್ಲ ಬಂದಾಗ ಫಸ್ಟ್ ಏನ್ ನೋಡ್ತಾ ಇದ್ವಿ ಅಂದ್ರೆ, ನಮ್ ಲೆಕ್ಚರರ್ ಬರುವಂತದ್ದು ಚೇರ್ ಕ್ಲೀನ್ ಆಗಿದೆಯಾ, ಟೇಬಲ್ ಕ್ಲೀನ್ ಆಗಿದೆಯಾ, ಡಯಸ್ ಕ್ಲೀನ್ ಆಗಿದೆಯಾ, ನಾವೇ ಬಟ್ಟೆ ತಗೊಂಡು ಒರೆಸ್ತಿದ್ವಿ. ನೀವೆಲ್ಲರೂ ನೋಡಿ, ಇಷ್ಟು ಧೂಳ ಇದ್ರು ಯಾರು ಬಂದು ನೋಡ್ತಿರಲ್ಲೋ ಗೊತ್ತಿಲ್ಲ, ಧೂಳ ಇಲ್ಲ ಆದ್ರೂ ಹೇಳ್ತಾ ಇದ್ವಿ. ಅಂದ್ರೆ ನಮ್ಮಲ್ಲಿ ಹೆಂಗೆ ಅಂತಂದ್ರೆ ಅದು ಸಮರ್ಪಣಾ ಮನೋಭಾವ ಅಂತಾರೆ ವಿದ್ಯಾರ್ಥಿಗೆ. ಹಿಂದೆ ಭಾರತ ದೇಶದಲ್ಲಿ ಗುರುಕುಲ ವ್ಯವಸ್ಥೆಯಲ್ಲಿ ನೀವೆಲ್ಲ ಗಮನಿಸಿದ್ರೆಲ್ಲ ಗೊತ್ತಿಲ್ಲ, ಗುರುವಿನ ಹತ್ರ ಹೋಗಿ ವಿದ್ಯೆ ಕಲಿಬೇಕು ಅನ್ನೋದಾದ್ರೆ ಸೇವಕನ ರೀತಿ ಫಸ್ಟ್ ಕೆಲಸ ಮಾಡಿದಾಗ ಅವ್ರಿಗೆ ಪ್ರೀತಿ ಪಾತ್ರರಾದ್ರೆ ಮಾತ್ರ ವಿದ್ಯೆ ಕಲಿತಾ ಇದ್ವಿ. ವೇದಗಳ ಕಾಲದಲ್ಲಿ ವಿದ್ಯೆ ಅನ್ನೋದು ಎಲ್ಲರಿಗೂ ಸಿಗ್ತಾ ಇರ್ಲಿಲ್ಲ ಅವತ್ತು. ಕೆಲವರಿಗೆ ಮಾತ್ರ ವಿದ್ಯೆ ಸಿಗ್ತಾ ಇತ್ತು, ಉಳಿದವ್ರಿಗೆ ಯಾರಿಗೂ ವಿದ್ಯೆ ಸಿಗ್ತಾ ಇರ್ಲಿಲ್ಲ. ವರ್ಣಾಶ್ರಮ ವ್ಯವಸ್ಥೆ ಇಂಥವನ್ನೆಲ್ಲ ನೋಡಿ ನೋಡಿ ಮಂಡಲ ವ್ಯವಸ್ಥೆ ಹೇಳ್ತಾ ಹೋದ್ರೆ ನಾನು ಅವತ್ತು ಓದಿರೋದನ್ನ ಇವತ್ತು ವೇದಗಳ ಬಗ್ಗೆನೆ ಟೆನ್ ಅವರ್ಸ್ ಮಾತಾಡ್ತೀನಿ ಬೇಕಂದ್ರೆ. ನಾನು ನೈಂಟಿ ಏಯ್ಟ್ ಅಲ್ಲಿ ಬಿಟ್ಟಿರೋದು ಓದೋದನ್ನ. ನೈಂಟಿ ಏಯ್ಟ್ ಅಲ್ಲಿ ನನ್ನ ಪೋಸ್ಟ್ ಗ್ರಾಜುಯೇಷನ್ ಮುಗೀತು. ಅಲ್ಲಿಂದ ಇಲ್ಲಿವರೆಗೂ ಎಷ್ಟು ವರ್ಷ ಆಯ್ತು?
ಟ್ವೆಂಟಿ ಏಟ್ ಅಂದರೆ twenty six twenty six.
Twenty six years ಆಗಿದೆ. ಬಟ್ ಅದನ್ನ ರಿಕಾಲ್ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂತಂದ್ರೆ ಇವನ್ನ ಯಾಕೆ ಹೇಳ್ತಾ ಹೋಗ್ತಾ ಇದ್ದೀನಿ ಇವತ್ತು, ನಾನು ಇಲ್ಲಿಂದ ಹೊರಗಡೆ ಹೋಗಿ ಒಂದೇನೋ ಸಾಧನೆ ಮಾಡಿದ ಮೇಲೆ ನಮ್ಮೂರಿನ ಕೀರ್ತಿ ಹೆಚ್ಚಾಗ್ಲಿ, ನಮ್ಮ ಅಕ್ಕಪಕ್ಕದ ಹಳ್ಳಿಗಳ ಕೀರ್ತಿ ಹೆಚ್ಚಾಗ್ಲಿ, ಯಾರಾದ್ರೂ ಚೆನ್ನಾಗಿ ಓದಿದ್ರೆ ಸಪೋರ್ಟ್ ಮಾಡೋಣ ಅಂತ ತುಂಬಾ ಸರಿ ಬಂದು ಹೇಳ್ತಾ ಇದ್ದೆ ನಾನು.
ಯಾರನ್ನ ಕೇಳಿದ್ರು ಟೆಂತ್ ಅಲ್ಲಿ ಎಷ್ಟಪ್ಪ ಅಂದ್ರೆ, ಸರ್ ನಮ್ದು eighty five, eighty six, ninety five, ninety six ಅಂತ ಇದ್ರು. ಏನ್ ಮಾಡಿದಾರ ಅಂದ್ರೆ ಡಿಗ್ರಿ ಮುಗಿಸಿದ್ರು ಸರ್, ಊರಾಗ ಅದಾರ ಮನೆಯಲ್ಲಿ. ಅಂದ್ರೆ ಗುರಿ ಇಲ್ಲ. ಇತ್ತೀಚೆಗೆ ಬರ್ತಕ್ಕಂಥ ಪೀಳಿಗೆಯಲ್ಲಿ ಹಳ್ಳಿಯಿಂದ ಬರ್ತಾ ಇದೀವಿ, ನಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಅವ್ರು ಪಡೋ ಕಷ್ಟಕ್ಕೆ, ಅವರ ತ್ಯಾಗಕ್ಕೆ ಅವ್ರಿಗೆ ಪ್ರತಿಫಲ ಸಿಗ್ಬೇಕು ಅಂದ್ರೆ ನಾವು ಕಷ್ಟಪಟ್ಟು ಓದ್ಬೇಕು. ಕಷ್ಟಪಟ್ಟು ಓದಿ ಜ್ಞಾನವನ್ನ ಅರ್ಜಿಸ್ಕೊಳ್ಬೇಕು. ಊಟ ಮಾಡಿದ ಮೇಲೆ ಹೆಂಗೆ ಜೀರ್ಣ ಆಗುತ್ತೆ ಅಲ್ಲ ಪ್ರತಿ ಮನುಷ್ಯನಿಗೂ, ಆ ತರ ಓದಿದಾಗ ಪುಸ್ತಕದಲ್ಲಿರ್ತಕ್ಕಂಥ ಜ್ಞಾನವನ್ನ ತಲೆಯಲ್ಲಿ ಅರ್ಜನೆ ಮಾಡ್ಕೋಬೇಕು. ನಮ್ಮ ಬ್ರೈನ್ ಯಾವ ತರ ಇರುತ್ತೆ ಅಂದ್ರೆ ಸೈನ್ಸ್ ಅಲ್ಲಿ ಹೇಳ್ತಾರ. ಅದಕ್ಕೆ ಈ ಮ್ಯಾಥ್ಸ್ ಅಲ್ಲಿ ಒನ್ ಟೂ ತ್ರೀ ಫೋರ್ ಅಂತ ಹೇಳ್ತಾ ಹೋಗ್ತೀವಲ್ಲ ಲೆಕ್ಕದಲ್ಲಿ, ಅದಕ್ಕೆ ಲಾಸ್ಟ್ ಎಂಡ್ ಯಾವ್ದಕ್ಕೆ ಹೇಳ್ತೀವಿ ಎಲ್ಲ ನೀವು ಸೈನ್ಸ್ ಇಲ್ಲ ಅನ್ಸುತ್ತೆ, ಸೈನ್ಸ್ ಸ್ಟಾರ್ಟ್ ಮಾಡಿಲ್ಲ ಇನ್ನ. ಆರ್ಟ್ಸ್, ಕಾಮರ್ಸ್, ಎಜುಕೇಶನ್ ನಾವಿದ್ದಾಗಲೂ ಅದೇ ಆರ್ಟ್ಸ್, ಕಾಮರ್ಸ್, ಎಜುಕೇಶನ್. ಇನ್ಫಿನಿಟಿ ಅಂತೀವಿ, ಅಂದ್ರೆ ಲಾಸ್ಟ್ ನಂಬರ್. ಆ ತರ ಬ್ರೈನ್ ಹೆಂಗೆ ಅಂದ್ರೆ ನೀವೆಷ್ಟು ಓದ್ತಾ ಹೋಗ್ತೀರೋ ಅಷ್ಟು ಅದು ಜಾಸ್ತಿ ಆಗ್ತಾ ಹೋಗುತ್ತೆ ವಿಷಯ ಸಂಗ್ರಹ. ನೀವೆಷ್ಟು ಕಡಿಮೆ ಯೂಸ್ ಮಾಡ್ಕೊಂತೀರೋ, ಒಬ್ಬ ಸೈನ್ಸ್ ಸೈಂಟಿಸ್ಟ್ ಹೇಳ್ತಾರೆ, ನಮ್ಮ ಬ್ರೈನಲ್ಲಿ ಟೋಟಲ್ ಇಯರ್ನಲ್ಲಿ ನಾವು ತ್ರೀ ಪರ್ಸೆಂಟ್ ಫೋರ್ ಪರ್ಸೆಂಟ್ ಸಾಕು ಯೂಸ್ ಮಾಡ್ಕೊಂಡಿರೋದು. ಅಂದ್ರೆ ನಿಮ್ಮಲ್ಲಿ ಇನ್ನೂ ಅಷ್ಟೊಂದು ಕೆಪಾಸಿಟಿ ಇದೆ, ಅಷ್ಟು ಸಾಮರ್ಥ್ಯ ಇದೆ. ಅದಕ್ಕೆ ಇವತ್ತು ಇಲ್ಲಿ ಆಕಸ್ಮಿಕವಾಗಿ ಬಂದಿದ್ದೇನು ಅಂದ್ರೆ, ಇನ್ನ ಹತ್ತು ವರ್ಷನೋ ಹತ್ತುವರೆ ವರ್ಷ ಆದ್ಮೇಲೆ ನಾವೆಲ್ಲ ರಿಟೈರ್ಡ್ ಆಗ್ತೀವಿ. ನೋಡು, ಇಲ್ಲಿ ಬಿ ಎ ಕಾಲೇಜಿಂದ ಹೋದೆ, ಪಿ ಯು ಸಿವರೆಗೂ ಇಲ್ಲೇ ಓದಿದ್ವಿ. ನಾನು ಟೆಂತ್ ಬಂದಾಗ first class, P U C ಬಂದಾಗ first class, just sixty sixty percent. ನಮ್ಮ ತಂದೆಯವರು ನನ್ನಲ್ಲಿಲ್ಲ ಮಹಾರಾಜಾಸ್ ಕಾಲೇಜ್ ಮೈಸೂರಿಗೆ ಸೇರಿಸಿದ್ರು. ಅಲ್ಲಿ ಗ್ರ್ಯಾಜುಯೇಷನ್ ಹೋದೆ. ಅಲ್ಲಿ ಕಷ್ಟಪಟ್ಟು ಓದಕ್ಕೆ ಪ್ರಾರಂಭ ಮಾಡಿದೆ. First year, second year B A. ನಾನು ಬಿ ಎ ತಗೊಂಡಿದ್ದೆ ಮೂರು ವರ್ಷ. ಅಲ್ಲಿ ಹೋದಾಗ ಡಿಸ್ಟಿಂಕ್ಷನ್ ಬಂತು. ಅದು ಕಾನ್ವಿಕೇಶನ್ ಅಂತ ಸರ್ಟಿಫಿಕೇಟ್ ಕೊಡ್ತಾರ ನಮ್ಮಲ್ಲೆಲ್ಲ, ಪಿ ಯು ಸಿ ಪಾಸ್ ಆದ್ರೆ ಸರ್ಟಿಫಿಕೇಟ್ ಕೊಡ್ತಾರಲ್ಲ, ಆ ಥರ ಮೈಸೂರು ಯೂನಿವರ್ಸಿಟಿ ಅವತ್ತಿನ ಕಾಲದಲ್ಲಿ ಧಾರವಾಡ ಯೂನಿವರ್ಸಿಟಿ ಮತ್ತು ಮೈಸೂರು ಯೂನಿವರ್ಸಿಟಿ ತುಂಬಾ ಫೇಮಸ್ ಯೂನಿವರ್ಸಿಟಿ. ಸ್ವತಂತ್ರ ಭಾರತ ಬಂದ ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗಲಿಂದನೂ ಸಹ ಇವು ತುಂಬಾ ಪ್ರಖ್ಯಾತಿ ಪಡೆದಂತ ಯೂನಿವರ್ಸಿಟಿಗಳಾಗಿರ್ಬೋದು. ಅದಾದ ನಂತರ ಗುಲ್ಬರ್ಗ, ಬೆಂಗಳೂರು, ಕಾಲ ಕಾಲಕ್ಕೆ ಮತ್ತೆ ಯೂನಿವರ್ಸಿಟೀಸ್ ಜಾಸ್ತಿ ಆಗ್ತಾ ಹೋದ್ವು. ಶಿವಮೊಗ್ಗ ಯೂನಿವರ್ಸಿಟಿ, ಕುವೆಂಪು. ಅಲ್ಲಿ ಓದ್ಬೇಕಾದ್ರೆ ನಮ್ಮ ತಂದೆ ನಮ್ಮನ್ನ ಯಾಕೆ ಕಳಿಸಿದ್ದಾರೆ? ನಾನಿರೋ ಹಾಸ್ಟೆಲಲ್ಲಿ, ನನ್ನ ಹಾಸ್ಟೆಲ್ ಬಿಟ್ಟು ನಾಲ್ಕನೇ ರೂಮಲ್ಲಿ ಡೈಲಿ ಕಾರ್ಡ್ಸ್ ಆಡಕ್ ಹೋಗ್ತೀವಿ ಸಾಯಂಕಾಲ ಆದ್ರೆ. ಎಷ್ಟೋ ಜನ ಕಾಲೇಜಿಗೆ ಹೋಗ್ತಿರ್ಲಿಲ್ಲ. ನಮ್ಮ ತಂದೆ.